ಬಾಲ ಎಲುಬು ಮುರಿತ ಆಸ್ಪತ್ರೆಯಲ್ಲಿ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಚರ್ಚಿಸಲು ಹೋಗುತ್ತಿರುವ ವಿಷಯವೆಂದರೆ ಹಸ್ತಗಳಲ್ಲಿ ಸುನ್ನತೆ. ತಂಪಾದ ಸಮಯದಲ್ಲಿ ಯಾವುದೇ ವಸ್ತುವನ್ನು ಸ್ಪರ್ಶಿಸಲು ಅಸಮರ್ಥತೆಯನ್ನು ಅನುಭವಿಸುತ್ತೇವೆ. ಇದಕ್ಕೆ ಹಿನ್ನೆಲೆಯಲ್ಲಿ ಏನು ಕಾರಣವಿದೆ? ಇದು ಒಂದು ಪ್ರಮುಖ ಕಾರಣವಾಗಿದೆ. ಇದು ಏಕೆ ಸಂಭವಿಸುತ್ತದೆ ಮತ್ತು ಇದನ್ನು ತಡೆಯಲು ಏನು ಮಾಡಬೇಕು? ನೀವು ನೋಡಿದರೆ ಹಸ್ತಗಳಲ್ಲಿ ಸುನ್ನತೆ ನರ ಸಮಸ್ಯೆಯ ಕಾರಣದಿಂದ ಉಂಟಾಗುತ್ತದೆ. ನರ ಮೆದುಳಿನಿಂದ ಮೂಳೆವರೆಗೆ ಹೋಗುತ್ತದೆ. ಅದು ಮೂಳೆ ಕಂಠದಿಂದ ಪ್ರಾರಂಭವಾಗಿ ಕೆಳಗೆ ಹೋಗುತ್ತದೆ ಮತ್ತು ಮೂಳೆಯ ಕೆಳಭಾಗಕ್ಕೆ ತಲುಪುತ್ತದೆ. ಈ ಪ್ರಕ್ರಿಯೆಯಲ್ಲಿ ಮೆದುಳಿನ ಸ್ಥಿತಿಯಿಂದ ನರಗಳು ಹಸ್ತಗಳು ಮತ್ತು ಕಾಲುಗಳಿಗೆ ತಲುಪುತ್ತವೆ. ಆದ್ದರಿಂದ ಈ ನರಗಳು ಸಂವೇದನೆಯನ್ನು ಅನುಭವಿಸಲು ಸಹಾಯಿಸುತ್ತವೆ. ಉದಾಹರಣೆಗೆ, ನೀವು ಯಾವುದಾದರೂ ವಸ್ತುವನ್ನು ಸ್ಪರ್ಶಿಸಿದಾಗ ತಾಪಮಾನ ಅಥವಾ ತಂಪು ಅನುಭವಿಸುತ್ತೀರಿ. ಇದರ ಜೊತೆಗೆ ಈ ನರಗಳು ಚಲನೆಯ ಕಾರ್ಯಗಳಿಗೆ ಸಹ ಜವಾಬ್ದಾರಿಯಾಗಿದೆ. ಉದಾಹರಣೆಗೆ, ಹಸ್ತವನ್ನು ಮೋಡಿಸುವುದು. ನೀವು ಅಲ್ಲಿ ಹೋಗಿ ದಕ್ಷಿಣವು ಏನು ಜೋಡಿಸುತ್ತೆಂದು ನೋಡಲು ಬರುವುದಾದರೆ ಸಮಸ್ಯೆಯನ್ನು ಸಕ್ರಿಯಗೊಳಿಸಿ ಮತ್ತು ಆ ಚಲನೆ ಮಾಡಲು ಕೇಳಿ. ಆದ್ದರಿಂದ ಇದು ಎಲ್ಲರಿಗೂ ಮಹತ್ವಪೂರ್ಣ ಮತ್ತು ಅಗತ್ಯವಾಗಿದೆ, ಏಕೆಂದರೆ ಇದು ಸುನ್ನತೆ, ಅಪಘಾತದಂತಹ ಸಮಸ್ಯೆಯೊಂದಿಗೆ ಆ ಮಾಂಸಪೇಶಿಯ ಚಲನೆಗೆ ಪರಿಣಾಮ ಬೀರುತ್ತದೆ. ನರ ಮೆದುಳಿನಿಂದ ನಿರಂತರವಾಗಿ ಅದರ ಹಸ್ತಗಳಿಗೆ ಬರುತ್ತದೆ. ಈ ಹಸ್ತಗಳಿಗೆ ಒಂದು ವಿಶೇಷ ಪ್ರದೇಶಕ್ಕೆ ಒಂದು ನರ ಪೂರೈಕೆ ಮಾಡುತ್ತದೆ. ಈಗ ನಾನು ಜೋಳವನ್ನು ತೆಗೆದುಕೊಳ್ಳುತ್ತಿದ್ದೇನೆ. ಹಸ್ತ ಸುನ್ನತಿಯಾಗುತ್ತಿದೆ. ಯಾವ ಜೋಳ ಸುನ್ನತಿಯಾಗುತ್ತಿದೆ? ಈ ಕ್ಷೇತ್ರದಲ್ಲಿ ವೈದ್ಯಕೀಯಕ್ಕೆ ಇದು ಬಹಳ ಮುಖ್ಯವಾಗಿದೆ. ಅದಕ್ಕಿಂತ ಮುಂಚೆ ಕಾನೂನಾತ್ಮಕವಾಗಿ ಇದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಈಗ ನೀವು ನೋಡಿದರೆ ಇನ್ನೊಂದು ಸ್ಥಳದಲ್ಲಿ ಮೂರು ಜೋಳಗಳು, ಅಂದರೆ ಅಂಗುಟ, ಎರಡನೇ ಮತ್ತು ಮೂರನೇ ಜೋಳಗಳು ಕಾಣುತ್ತಿಲ್ಲ. ಅರ್ಧ ಹೊರಗೊಮ್ಮಲು ಇಲ್ಲ, ಮೂರು ಜೋಳಗಳು ಬರುತ್ತವೆ. ಈ ಮೂರು ಜೋಳಗಳು ಈ ಮಾಧ್ಯಮಕ್ಕೆ ಬಹಳ ಮುಖ್ಯವಾಗಿದೆ, ಏಕೆಂದರೆ ಕೈಕಾಲಿನಲ್ಲಿ ಒಂದು ಟನ್ ಉತ್ತಮವಾಗಿರುತ್ತದೆ. ಇದು ಸುಲಭವಾಗಿ ಚಿಕ್ಕ ಚಿಕ್ಕ ಸಮಸ್ಯೆಗಳಿಗಾಗಿ, ಉದಾಹರಣೆಗೆ ಸಕ್ಕರೆ ಅಂತಹ ಸಮಸ್ಯೆಗಳಿಗಾಗಿ ಹೆಚ್ಚು ಒತ್ತಡದಲ್ಲಿ ಬರುವುದಾಗಿದೆ. ಆದ್ದರಿಂದ ಇದು ಒಂದು ಸಾಮಾನ್ಯ ಸಮಸ್ಯೆ. ಇದು ಒಳಭಾಗದಲ್ಲಿ ಆ ಏಕಕಾಲಕ್ಕೆ ನೋಡಿದಾಗ ಸ್ಥಾಪಿತವಾಗಿದೆ. ಇದು ಅಷ್ಟು ಸಾಮಾನ್ಯವಲ್ಲ, ಇದು ಅತ್ಯಂತ ದೊಡ್ಡ ಸಮಸ್ಯೆಯಾಗಿರಬಾರದು. ನನ್ನ ಈ ಟನ್ನಲ್ ಪ್ಲೇಸ್ಮೆಂಟ್ ಇರುವುದರಿಂದ ಮತ್ತು ಹತ್ತಿರದ ಮಾಂಸಪೇಶಿಗಳು ಉತ್ತಮವಾಗಿವೆ. ಇವು ಎಲ್ಲ ಒತ್ತಡವನ್ನು ಹೆಚ್ಚಿಸುತ್ತವೆ. ಆದ್ದರಿಂದ ಇದು ಮಾಧ್ಯಮವಾಗಿದೆ. ಇದು ಕಾರ್ಬನ್ ಬಗ್ಗೆ ಹೇಳುತ್ತಿದೆ. ನೀವು ಯಾವಾಗಲೂ ಸಮಯವನ್ನು ನೋಡಿದಾಗ ಹಲ್ಲುಗಳು ಇವೆ. ಈ ಕಾರ್ ಪಾಯಿಂಟ್ಸ್ ಈ ಕೈಕಾಲು ಹಲ್ಲಿನಲ್ಲಿ ಕೂಡ ಜೋಡಣೆ ಇದೆ ಎಂದು ಹೇಳುತ್ತಿದೆ. ಅದರ ಮೇಲೆ ಹಡ್ಡಿಗಳ ಮೇಲೆ ನರಗಳಿವೆ. ಅವರ ಮೇಲೆ ಆ ಹಳದಿ ಟ್ರಕ್ನ ಕಂಬದಲ್ಲಿ ಇದನ್ನು ಸಿಕ್ಕಿ ಹಾಕಿಸಿದರೆ ನಂತರ ಅದರ ಮೇಲೆ ಬಂದು ಒಂದು. ಆದರೆ ಇದು ಜಕಳನವಾಗಿದ್ದರೆ ಅಥವಾ ಹಡ್ಡಿಗಳು ಸರಿಯದಿದ್ದರೆ ಅಥವಾ ಉಬ್ಬರವಾಗಿದ್ದರೆ ಅಥವಾ ಶರೀರದ ತೂಕ ಹೆಚ್ಚಾಗಿದ್ದರೆ ಮತ್ತು ಆ ಸ್ಥಳದಲ್ಲಿ ಹೆಚ್ಚು ಕೊಬ್ಬಿದರೆ ಮತ್ತು ಒತ್ತಡವಾಗಿದ್ದರೆ ನಾವು ತಕ್ಷಣ ಸುನ್ನನಾಗುತ್ತೇವೆ. ಇದು ಸೂಯಿ ಚುಬ್ಬಿದಂತೆ ಅಥವಾ ಕಂಟೆ ಚುಬ್ಬಿದಂತೆ ಕಾಣುತ್ತದೆ. ಇದು ಬಹಳ ದಿನಗಳ ಕಾಲ ಉಳಿಯುತ್ತದೆ. ಇದರಿಂದ ದುರ್ಬಲತೆ ಕೂಡ ಉಂಟಾಗುತ್ತದೆ. ಹಾಗಾದರೆ ಈ ಕಾರು, ಆ ಕಾರು, ಆದರೆ ಇವು 15 ವರ್ಷಗಳಿಂದ ನೋಡುತ್ತಿದ್ದಾರೆ. ಈ ಶೀರ್ಷಿಕೆ ಇದೇ ಇದೆ. ಇದು ಈ ಕೈಕಾಲಿನಲ್ಲಿ ಇದೆ. ಈ ಗೂಡು ಇದು ಕಠಿಣವಾಗುತ್ತದೆ. ಇದರಲ್ಲಿ ಹಳದಿ ಬಣ್ಣದ ಹಾಸು ಇದೆ. ಇದರಲ್ಲಿ ಹಳದಿ ಬಣ್ಣದ ಹಾಸು ಇದೆ. ಇದು ನಮಿಗಾಗಿ ಸ್ವಚ್ಛವಾಗಿದೆ.
10 ದಿನಗಳಾಗಿವೆ. ಈಗ ಅವನು ಪೆಂಡರ್ ಸೂಜಿಯಾಗಿದ್ದರೂ ಇದು ಕೆಳಗೆ ಬಿದ್ದರೆ ಅಥವಾ ಇದರ ಒಳಗಿನ ನೀರು ಹಿಂದಿರುಗಿದರೆ ಈ ಸ್ಥಳದಲ್ಲಿ ನೀರು ಜಮಾಯಿಸಲಿದೆ ಮತ್ತು ಉಬ್ಬರ ಹೆಚ್ಚಾಗುತ್ತದೆ. ಗಾಂತಿಗಳು ಉಂಟಾದರೆ ತಕ್ಷಣ ಒತ್ತಡ ಹೆಚ್ಚಾಗುತ್ತದೆ. ಆಗ ಆ ಜೋಳಗಳಿಗೆ ಮೂರು ನರ ಪೂರೈಕೆ ಪ್ರಭಾವಿತವಾಗುತ್ತದೆ. ಮೊದಲು ಸುನ್ನತೆ ಆರಂಭವಾಗುತ್ತದೆ, ನಂತರ ಸಂವೇದನೆಗಳು ಕಡಿಮೆಯಾಗುತ್ತವೆ, ನಂತರ ಮಾಂಸಪೇಶಿಗಳು ದುರ್ಬಲವಾಗುತ್ತವೆ. ಇದು ಕೈಕಾಲುವನ್ನು ಹೆಚ್ಚು ಬಳಸುವ ಜನರಲ್ಲಿ ಸಂಭವಿಸಬಹುದು. ಹತೋಡನ್ನು ಬಳಸುವವರು, ಕಠಿಣ ಕೆಲಸ ಮಾಡುವವರು, ನಿರ್ಮಾಣ ಕಾರ್ಯ ಮಾಡುವವರು, ಬಹಳಷ್ಟು ಜನರು ಇದರಿಂದ ಪ್ರಭಾವಿತರಾಗಬಹುದು. ನರಗಳು ಮತ್ತು ಮಾಂಸಪೇಶಿಗಳ ತಂತ್ರಗಳು ಉಬ್ಬಬಹುದು. ಈ ಚಲನಚಿತ್ರವನ್ನು ನೀವು ನೋಡಿದರೆ ಇದು ಬಹಳ ಅದ್ಭುತ. ನಂತರ ಅನುಸರಿಸುತ್ತಾ ಉಲ್ಲಾಸದ ಕ್ಷಣಗಳು ಬರುತ್ತವೆ. ಈಗ ಅವರು ಕ್ರಿಕೆಟ್ ಆಡುತ್ತಿದ್ದಾರೆ, ಆ ಸಮಯದಲ್ಲಿ ಅವರು ಹಾಗೆ ಮಾಡುತ್ತಾರೆ. ಅವರು ಬೌಲಿಂಗ್ ಮಾಡುತ್ತಿದ್ದಾರೆ, ಆದ್ದರಿಂದ ಅವರು ಉಲ್ಲಾಸದ ಕ್ಷಣಗಳನ್ನು ಬಹಳ ಹೆಚ್ಚು ಮಾಡುತ್ತಿದ್ದಾರೆ. ಅದರಲ್ಲೂ ಹೆಚ್ಚು ಮಹತ್ವದ ವಿಷಯವೆಂದರೆ ಅವರು ವ್ಯವಸ್ಥೆಯನ್ನು ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರಿಗಾಗಿ ಇದು ಬಹಳ ಸಾಮಾನ್ಯವಾಗುತ್ತಿದೆ. ಇದಲ್ಲದೆ ಕೊಬ್ಬಿದವರು ತಮ್ಮ ಶರೀರದಲ್ಲಿ ಕೊಬ್ಬಲು ಪ್ರಮಾಣವು ಹೆಚ್ಚಾಗುತ್ತದೆ. ತೂಕ ಹೆಚ್ಚುವಿಕೆಯಿಂದ ಕೊಬ್ಬಲು ಹೆಚ್ಚುತ್ತದೆ ಮತ್ತು ಅಲ್ಲಿ ಮಾಂಸಪೇಶಿಗಳ ಕಾರಣದಿಂದ ಉಬ್ಬರ ಉಂಟಾಗುತ್ತದೆ. ಈ ಪ್ರದೇಶವು ತ್ವರಿತವಾಗಿ ಸುಜ್ಜುಗೊಳ್ಳುತ್ತದೆ. ಆದ್ದರಿಂದ ನೀವು ಆ ಸಮಸ್ಯೆಯ ಕಾರಣದಿಂದ ಒತ್ತಡವನ್ನು ಅನುಭವಿಸುತ್ತಿರಬಹುದು. ಇದರಿಂದ ಸಮಸ್ಯೆಗಳು ಉಂಟಾಗುತ್ತವೆ. ಅವರು ಕಾರಿನಲ್ಲಿ ಕುಳಿತುಕೊಂಡಿದ್ದರು, ಆದರೆ ನೀವು ನೋಡಿದಾಗ ಬಹಳ ಕಳಪೆಗೊಳ್ಳುತ್ತಿದ್ದಂತೆ ಕಾಣುತ್ತಿದ್ದರು. ನೀವು ಅವರಿಗೆ ನೀರು ನೀಡಿದರೆ ಅವರ ಎಲ್ಲ ನೀರಿನ ಚಿಂತೆ ಇಲ್ಲಿ ಕೊನೆಗೊಳ್ಳುತ್ತಿತ್ತು. ಇದು ಥೈರಾಯ್ಡ್ ಕಾಯಿಲೆ ಕಾರಣದಿಂದ ಉಂಟಾಗುತ್ತದೆ. ಇದೇ ರೀತಿಯಲ್ಲಿ ಸಕ್ಕರೆ ಕೂಡ ಉಂಟಾಗಬಹುದು. ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ಇದೆ. ಸವಾಂಗಿ ಹೀಗಿರುವಂತಹವು ಯಾರಿಗೂ ಸಿಗಬಹುದು. ಇವು ಉತ್ತರಗಳು ಮಾಂಸಪೇಶಿಯ ತಂತುಗಳಾಗಿವೆ. ಬಾಹ್ಯದಿಂದ ಪ್ರಭಾವಿತವಾದ ಮಾರುಕಟ್ಟೆಯ ಪ್ರದೇಶವು ಕೇವಲ 10 ಆಗಿದೆ. ಈ 10 ರಲ್ಲಿ ಇರುವ ಜನರ ಹೆಚ್ಚು ನೀರಿನ ಸ್ರಾವವನ್ನು ಹೆಚ್ಚಿಸುವ ಮೂಲಕ ಬರುವ ಉಬ್ಬರವನ್ನು ಉಂಟುಮಾಡುತ್ತದೆ. ಅಲ್ಲಿ ಕುಳಿತಿರುವಾಗ ಈ ಸ್ಥಳದಲ್ಲಿ ಕೈಕಾಲಿನಲ್ಲಿ ಉಬ್ಬರವಾಗುತ್ತದೆ. ಆದ್ದರಿಂದ ಇದು ನರ ಹಾನಿಯಾಗುತ್ತದೆ. ಇದರಲ್ಲಿ ನರುಗಳು ಸುಣ್ಣವಾಗುವುದು, ಇಂಜೆಕ್ಷನ್ ಹಾಕುವುದು ಎಂಬಂತಹ ಸಮಸ್ಯೆಗಳು ಉಂಟಾಗುತ್ತವೆ. ಹೆಚ್ಚು ಮುಖ್ಯವಾಗಿ ಕೆಳಭಾಗದಲ್ಲಿರುವ ಮೂಳೆಗಳು ಹೆಚ್ಚು ಕಾರ್ಬೋಹೈಡ್ರೇಟ್ಗಳನ್ನು ಹೊಂದಿರುತ್ತವೆ. ಮೂಳೆಗಳು ಮಣಿಕಟ್ಟು ಮತ್ತು ಸಣ್ಣ ಮೂಳೆಗಳಲ್ಲಿಯೂ ಕಂಡುಬರುತ್ತವೆ. ಈ ಹಡ್ಡಿಗಳಿಗೆ ಗಾಯವಾಗುವುದರಿಂದ ಜೋಡಿಗಳ ಹಡ್ಡಿಗಳ ಕಾರ್ಯವನ್ನು ಪ್ರಭಾವಿತಗೊಳಿಸಬಹುದು ಮತ್ತು ಇದರಿಂದ ಸಮಸ್ಯೆಗಳು ಉಂಟಾಗಬಹುದು. ಇದರ ಜೊತೆಗೆ ಮಾಂಸಪೇಶಿಯ ತಂತುಗಳು ಯಾವುದೇ ಗಾಯವಿಲ್ಲದೆ ಸ್ವತಃ ಒಂದು ಗಾಂತಿಯಂತೆ ಆಗಬಹುದು. ಇದು ನೀರಿನಂತಹ ಸಾಮಾನ್ಯ ಒತ್ತಡದಿಂದ ಹೆಚ್ಚಬಹುದು ಮತ್ತು ಈ ರೀತಿಯ ಒತ್ತಡ ಹೆಚ್ಚಾಗುವುದರಿಂದ ಈ ಸಮಸ್ಯೆಗಳು ಉಂಟಾಗಬಹುದು. ಇದು ಮುಖ್ಯ ಕಾರಣಗಳಲ್ಲಿ ಒಂದು ಆಗಿದೆ. ಈ ರೀತಿಯಲ್ಲಿ ಕೈಸಾಲು ಹೂವಿಗೆ ಯಾವ ಯಾವ ಸಮಸ್ಯೆಗಳು ಬರುವುದೆಂದು 30 ಬಜೆಗೆ ಸಮಸ್ಯೆ ಇದೆ. ನೀವು ನೋಡಿದ್ದೀರಾ ಮತ್ತು ಯಾವ ಯಾವ ರೋಗಗಳು ಬಂದು ಕಷ್ಟವನ್ನು ಉಂಟುಮಾಡುತ್ತವೆ. ಅಲ್ಲಾಂತ್ ನಾರೋ ಸಿಂದಿರಂಸಲದು ಈ ರೀತಿಯಾಗಿ ಇದು 3 ಜೋಳಗಳಿಗೆ ಸಂಬಂಧಿಸಿದೆ. ಇದು ಒಳಗಿನ ಒಂದು ಜೋಳವಾಗಿದ್ದು ತರ್ಜನಿ ಜೋಳಕ್ಕೆ ಸಂಬಂಧಿಸಿದೆ ಮತ್ತು ಭಕ್ತರನ್ನು ಸಹ ಪ್ರಭಾವಿತ ಮಾಡುತ್ತದೆ. ಬಹಳಷ್ಟು ಬಾರಿ ನೀವು ಇದನ್ನು ನೋಡಿದಾಗ ಇದು ನೋವನ್ನು ಉಂಟುಮಾಡುತ್ತದೆ. ಕೊಹನಿ ಕೆಳಕ್ಕೆ ತಿರುಗಿರುತ್ತದೆ. ಆದ್ದರಿಂದ ಇದು ಸಂಭವಿಸಿದಾಗ ಮತ್ತು ನರದ ಮೇಲೆ ಒತ್ತಡ ಬಿದ್ದಾಗ ಇದು 3 ಜೋಳಗಳ ಹೊರಭಾಗವನ್ನು ಪ್ರಭಾವಿತ ಮಾಡುತ್ತದೆ. ಇದು ಒಂದು ಒಳಗಿನ ಸಮಸ್ಯೆ ಅಲ್ಲ, ಇದೇ ರೀತಿಯ ಒಂದು ಇನ್ನೊಂದು ಸಮಸ್ಯೆ ಇದೆ. ನೀವು ಇದನ್ನು ಹಿಡಿದಾಗ ಮತ್ತು ಬರೆಯುವಾಗ ಇದು ನಿದ್ರಿಸುವಾಗ ಸಮಸ್ಯೆ ಆಗುವುದಿಲ್ಲ.
ಈ ಸಮಸ್ಯೆ ಈ ಪ್ರದೇಶದಲ್ಲಿ ಉಂಟಾಗುತ್ತದೆ. ಈ ಸ್ಥಳಕ್ಕೆ ಬಂದು ಇದರಿಗಾಗಿ ನಡೆಯುವ ಎರಡು ಸಭೆ ದೇಶಗಳಿವೆ. ಇದರ ಮೇಲೆ ಒಂದು ತೋಳವಿದೆ. ಅದು ಚಿಪಚಿಪಿ ರೂಪದಲ್ಲಿ ಇರಬಹುದು ಮತ್ತು ಇದು ತಿ ದಿವಿ ಕ್ರಿಯೆ ಬರೆಯುವವರು ಈ ಹೂವನ್ನು ಕಟ್ಟುತ್ತಾರೆ. ಇದನ್ನು ಹೆಚ್ಚು ಬಳಸುವವರಿಗೆ ಇದು ಈ ರೀತಿಯಲ್ಲಿರುತ್ತದೆ ಮತ್ತು ಇದನ್ನು ಈ ರೀತಿಯಲ್ಲಿ ಅಭಿವೃದ್ಧಿಪಡಿಸುವವರು ಅವರ ಜೋಳಗಳು ಮತ್ತು ಜೋಡ್ಗಳು ಕಸೆಯಾದಂತೆ ಇರುತ್ತವೆ ಮತ್ತು ಅಕಸ್ಮಾತ್ ಸಿಕ್ಕಿಬಿದ್ದಿರುತ್ತವೆ. ಇದನ್ನು ಟ್ರಿಗರ್ ಫಿಂಗರ್ ಎಂದು ಕರೆಯಲಾಗುತ್ತದೆ. ಕೇಳುತ್ತಿಲ್ಲ, ಇದನ್ನು ಪ್ರತ್ಯೇಕವಾಗಿ ಹೇಳಬೇಕಾಗುತ್ತದೆ. ಇದನ್ನು ನಾವು ಟ್ರಿಗರ್ ಫಿಂಗರ್ ಎಂದು ಕರೆಯುತ್ತೇವೆ. ಇನ್ನೊಂದು ವಿಷಯ ಇದೆ, ನೀವು ನೋಡಿದರೆ ಇದು ಎಲ್ಲವೂ ಸಂಭವಿಸುತ್ತದೆ. ಇದನ್ನು ನಾವು ಸುಲಭವಾಗಿ ಸ್ವಚ್ಛಗೊಳಿಸಬಹುದು. ಇದರ ಅರ್ಥ ಇದು ಯಾವುದೇ ತೊಂದರೆ ಉಂಟುಮಾಡುತ್ತದೆ ಎಂದು ಅಲ್ಲ. ದೀರ್ಘಕಾಲದ ಒತ್ತಡ ಇದ್ದರೆ ಅಲ್ಲಿ ಸೂಜಿ ಹಾಕುವುದರಿಂದ ನರ ಹಾನಿಯಾಗಬಹುದು. ಇದು ದೀರ್ಘಕಾಲದ ಕಾಲಾವಧಿಯಲ್ಲಿ ಇರುವುದರಿಂದ ಉಬ್ಬರ ಉಂಟಾಗಬಹುದು. ನೀವು ಹಸ್ತವನ್ನು ನೋಡಿದರೆ ಈ ಸ್ಥಳದಲ್ಲಿ ಉತ್ತಮವಾಗಿ ಉಬ್ಬರವಾಗಬಹುದು. ಈ ಸ್ಥಳ ತಂಪಾಗಿರಬಹುದು. ನಾವು ಇದನ್ನು ಹೇಳುತ್ತೇವೆ, ಈ ಮಾಂಸಪೇಶಿಗೆ ನರ ಪೂರೈಕೆ ಇದೆ. ಇದು ದೀರ್ಘಕಾಲದ ಒತ್ತಡದಲ್ಲಿ ಇದ್ದರೆ ಇದು ನರಹಾನಿಯ ಕಾರಣವಾಗಬಹುದು. ನಾವು ಇದನ್ನು ಕ್ಲಿನಿಕಲ್ ಡಯಾಗ್ನೋಸಿಸ್ ಮಾಡುತ್ತೇವೆ. ನೀವು ಕೇಳಿದರೆ ನಾವು ಇದನ್ನು ಹೇಗೆ ಖಚಿತಪಡಿಸುತ್ತೇವೆ ಎಂದು. ಹಸ್ತವನ್ನು ತಿರುಗಿಸಿ 15 ನಿಮಿಷ ಅಥವಾ 10 ನಿಮಿಷಗಳ ಕಾಲ ಹಿಡಿದರೆ ತಕ್ಷಣವೇ ಹಸ್ತದಲ್ಲಿ ಸುನ್ನತೆ ಹೆಚ್ಚಾಗುತ್ತದೆ. ಎಕ್ಸ್ರೇ ಮತ್ತು ಇತರ ಪರೀಕ್ಷೆಗಳನ್ನು ಮಾಡುತ್ತೇವೆ. ಈ ಸ್ಥಳದಲ್ಲಿ ಸುನ್ನತೆ ಹೆಚ್ಚಾಗುತ್ತದೆ. ಸೆಂಟ್ರಲ್ನಲ್ಲಿ ಇರುವ ಸಮಸ್ಯೆ ಇನ್ನೂ ಇದೆ. ಅವರು ಹೇಳುತ್ತಿದ್ದಾರೆ ಐಜಿಯು ಮಾಡಿದರೆ ಇದು ನಾಲಿಗೆ ಸುತ್ತುವಾಗ ಸಂಭವಿಸುತ್ತದೆ. ಐಜಿ ಮಾಡಿದರೆ ಇದು ನಾಲಿಗೆ ಸುತ್ತುವ ಮೂಲಕವಾಗುತ್ತದೆ. ನೀವು ಹಾಗೆ ಮಾಡಿದರೆ ಇದು ಶೌಕ್ಯವಾಗುವುದಿಲ್ಲ. ಆದರೆ ಈ ರೀತಿಯಲ್ಲಿ ನಿಮ್ಮ ಮೇಲೆ ಬಹಳ ಒತ್ತಡವಾಗುತ್ತದೆ. ಹತ್ತಿದಾಗ ಏನೋ ಚಿಪ್ಪಿಕೊಂಡಿರುವಂತೆ ಅನುಭವವಾಗುತ್ತದೆ. ಹಗುರವಾಗಿ ಹತ್ತಬೇಕು. ಏನೋ ಒರಟಾಗಿ ಲಪಟಿಸಿ ತಳ್ಳುತ್ತಿರುವಂತೆ ಅನುಭವವಾಗುತ್ತದೆ. ನೀವು ಇಷ್ಟಪಡುವ ಇನ್ನೊಂದು ವಿಷಯವಿದೆ. ಪೆನ್ ಅನ್ನು ಮೇಲಕ್ಕೆ ಎತ್ತಿ ಟಚ್ ಮಾಡಲು ಕೇಳಲಾಗುತ್ತದೆ. ಇದು ಒಂದು ರೀತಿಯ ಮಹಿಳಾ ಪರೀಕ್ಷೆ. ಈ ರೀತಿಯ ಮಾಂಸಪೇಶಿಗಳು ಚೆನ್ನಾಗಿ ಕಾರ್ಯನಿರ್ವಹಿಸಿದಾಗ ಈ ಪರೀಕ್ಷೆ ಮೋಟಾರ್ ನ್ಯೂಸ್ ನೇಷನ್ಗಾಗಿ ಮಾಡಲಾಗುತ್ತದೆ. ಇದು ದುರ್ಬಲವಾಗಿದೆ ಅಥವಾ ಇಲ್ಲವೇ ಎಂಬುದನ್ನು ನೋಡಲು. ನಂತರ ಇದನ್ನು ಮಾಡಲು ದೃಢೀಕರಿಸಿದ ನಂತರ ಇದನ್ನು ಮೆಟ್ರೋ ಬಿಗ್ನೆಸ್ ಸ್ಟಡೀಸ್ ಎಂದು ಕರೆಯಬೇಕು. ಈ ನರ ಕಾರ್ಯನಿರ್ವಹಿಸುತ್ತಿದೆ, ಆದರೆ ಅದು ನಿಧಾನ ವೇಗದಲ್ಲಿ ಮತ್ತು ಸಂಪರ್ಕ ವೇಗ ಕಡಿಮೆಯಾಗುತ್ತದೆ. ಸಂಪರ್ಕ ಬಿರುಕು ಬೀರುತ್ತದೆ. ನಾನು ಇದನ್ನು ಹೇಳುತ್ತಿದ್ದೇನೆ, ಶೌಕಗಳು ಹೇಳುತ್ತಿದ್ದಾರೆ. ಇದು ಮುಖ್ಯ ಪರೀಕ್ಷೆ. ಕೆಲವು ಜನರಿಗೆ ಥೈರಾಯ್ಡ್ ಸಮಸ್ಯೆಗಳು ಇರುತ್ತವೆ. ಆ ಜನರನ್ನು ನೋಡಿದಾಗ ನಿಮ್ಮಿಬ್ಬರು ಹಸ್ತಗಳು ಪ್ರಭಾವಿತವಾಗಿರುವಾಗ ನಾವು ಒಂದು ಸಾಮಾನ್ಯ ಹೋಲನೆ ಮಾಡಬೇಕು. ಒಂದು ಹಸ್ತ ಸರಿಯಾಗಿದೆ. ನೀವು ಸಾಮಾನ್ಯ ಹಸ್ತದೊಂದಿಗೆ ಹೋಲಿಸುವ ಮೂಲಕ ನಾವು ತಿಳಿಸಬಹುದು. ಎರಡು ಹಸ್ತಗಳಲ್ಲಿ ಅವರಿಗಾಗಿ ಎರಡೂ ಕಡೆ ಮುಂದೆ ಎಷ್ಟು ವೈಭವಶಾಲಿ ಕಡಿಮೆ ಇದೆ ಅದನ್ನು ನಾವು ಒಂದು ನಿಯಂತ್ರಣದಲ್ಲಿ ಇಟ್ಟುಕೊಂಡು ಮಾತನಾಡಬಹುದು. ನಿಯಂತ್ರಣದಲ್ಲಿ ಇಟ್ಟುಕೊಂಡು ಮಾತ್ರ ನಾವು ತಿಳಿಸಬಹುದು. ಈಗ ಮುಂದೆ ಏನು? ಇದು ಬಹಳ ದಿನಗಳಿಂದ ಪ್ರಭಾವಿತವಾಗಿದೆ. ನೀವು ಇದನ್ನು ಬಿಜೆಪಿ ಎಂದು ಕರೆಯುತ್ತೀರಾ? ಆ ಶ್ರವಣವನ್ನು ನೋಡಿದಾಗ ಆ ಮಾಂಸಪೇಶಿಯು ಎಷ್ಟು ಕೆಲಸ ಮಾಡಿತು ಮತ್ತು ಎಷ್ಟು ಶಕ್ತಿ ಬಂದಿದೆ. ನಾವು ನೆಟ್ನಲ್ಲಿ ನೋಡುತ್ತಿದ್ದೇವೆ. ಇದು ವಾಸ್ತವವಾಗಿ ಎಷ್ಟು ಶಕ್ತಿ ಇದೆ ಎಂದು ನೋಡಲು ಇಲೆಕ್ಟ್ರೋ ಮ್ಯಾಗ್ನೆಟಿಕ್ ಅಧ್ಯಯನ MG. ಮರುದಿನ ಇದು ಸಕ್ಕರೆ ರೋಗಿಗಾಗಿ. ಆದ್ದರಿಂದ ಈ ನರ ಸಮಸ್ಯೆಗಳ ಹೊರತಾಗಿ ಇದನ್ನು ಅನಲಾಗ್ ವಿನ್ಯಾಸದಲ್ಲಿ ಪರೀಕ್ಷಿಸಬೇಕು. ಆಗ ನೋಡಬೇಕಾಗಿದೆ ಇದು ಎಷ್ಟು ಸುಜ್ಜು ಆಗಿದೆ ಮತ್ತು ಇದರ ಸುತ್ತ ಯಾವುದೇ ಗಾಂತಿ ಇದೆ ಅಥವಾ ಇಲ್ಲ ಎಂಬುದನ್ನು. ನಾನು ಅವನು ಹೇಳಿದ ಮಾತುಗಳನ್ನು ಗಮನದಿಂದ ಕೇಳಿದೆ. ಇದು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮತ್ತು ನಮ್ಮ ಈ ಕ್ಯಾನ್ ಬಗ್ಗೆ ಇತ್ತು. ಇದರಲ್ಲಿ ಸಮಯವಿದೆ ಎಂದು ತಿಳಿದು ಬರುತ್ತಿದೆ.
ಮೀಡಿಯಾ ಎಷ್ಟು ಇದೆ ಅದನ್ನು ತಿಳಿದುಕೊಳ್ಳಬಹುದು. ಇದು ಹೇಗೆ ಬರುತ್ತದೆ ಮತ್ತು ಹೇಗೆ ಬರುವುದಿಲ್ಲ, ಅದನ್ನು ಹೇಗೆ ತಡೆಗಟ್ಟಬಹುದು. ಈ ರೀತಿಯಲ್ಲಿ ಬಂದು ದೃಢೀಕರಿಸಿ ಊರಿನಲ್ಲಿ ಚಿಕಿತ್ಸೆ ಹೇಗೆ ಮಾಡಬೇಕು. ನೀವು ನೋಡಿದರೆ ಮೊದಲಿಗೆ ಚಿಕಿತ್ಸೆ ನೋಡಬಹುದು. ಚಿಕಿತ್ಸೆ ಮಾಡಲು ನೋಡಿದರೆ ಇದರಲ್ಲಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿಲ್ಲ. ಸರಳ ವೈದ್ಯಕೀಯ ನಿರ್ವಹಣೆಯಲ್ಲಿ ಏನು ಇದೆ? ಇದರಲ್ಲಿ ಒತ್ತಡವಿದೆ. ಮುಖ್ಯವಾಗಿ ಕೆಲವು ಕಾಯಿಲೆಗಳು ಬರುತ್ತವೆ. ಆ ಕಾಯಿಲೆಗಳನ್ನು ನಾವು ಮೊದಲು ನೋಡುತ್ತೇವೆ. ನೀವು ಸರಿಯಾದ ಕಾಯಿಲೆ ಅಥವಾ ನಿಮಗೆ ಗಾತ್ರಿಯ ಅಥವಾ ಈ ರೀತಿಯ ಯಾವುದೇ ಸಮಸ್ಯೆ ಇದೆ, ನನಗೆ ಥೈರಾಯ್ಡ್ ಇದೆ, ಸಮಸ್ಯೆಗಳನ್ನು ವಿಭಜಿಸಲು ಅಗತ್ಯವಿದೆ. ಇದು ಸರಿಯಾಗಿದೆ. ಈ ನೋವು ಸಹನಶೀಲತೆಯಲ್ಲಿದೆ. ನೀವು ಈ ಸಮಸ್ಯೆಯನ್ನು ಹೇಗೆ ಕಡಿಮೆ ಮಾಡುವುದು ಎಂದು ಕೇಳುತ್ತಿದ್ದರೆ, ಮೊದಲನೆಯದಾಗಿ ಹೆಚ್ಚು ಚಲನೆ ನಡೆಯುವ ಸ್ಥಳದಲ್ಲಿ ಒಂದು ಬಾಂಡ್ ಹಾಕಬಹುದು. ಸುಜ್ಜಿದ ಸ್ಥಳದಲ್ಲಿ ಅಥವಾ ಒತ್ತಡ ಇರುವ ಸ್ಥಳದಲ್ಲಿ ಹಿಮವನ್ನು ಹಾಕಬಹುದು. ಚಲನೆ ಕಡಿಮೆ ಆದಾಗ, ನಾನು ಹೊರಗೆ ಹೋಗುವಾಗ ಅಲ್ಲಿ ಒತ್ತಡ ಕಡಿಮೆ ಆಗುತ್ತದೆ. ಇದರಿಂದ ನರಗಳಿಗೆ ಒತ್ತಡ ಬರುವುದಿಲ್ಲ ಮತ್ತು ನರಗಳ ಮೂಲಕ ಉಂಟಾಗುವ ನೋವು ಕಡಿಮೆ ಆಗುತ್ತದೆ. ಇದರಿಂದ ಮುಂದೆ ಯಾವುದೇ ಹಾನಿ ಆಗುವುದಿಲ್ಲ. ನಾವು ಹಿಮವನ್ನು ಹಾಕಬಹುದು ಮತ್ತು ಟೇಬ್ಲೆಟ್ಗಳನ್ನು ಕೂಡ ತೆಗೆದುಕೊಳ್ಳಬಹುದು. ನೀವು ಈ ಸಮಸ್ಯೆಯನ್ನು ಕಡಿಮೆ ಮಾಡಲು ನಶೆಗಳಿಗೆ ಸಂಬಂಧಿಸಿದ ಔಷಧಿಗಳನ್ನು ತೆಗೆದುಕೊಳ್ಳಲು ನೋಡುತ್ತಿದ್ದರೆ ನಾವು ಪೋಷಕಾಂಶಗಳ ಗುಂಡಿಗಳನ್ನು ಕೂಡ ತೆಗೆದುಕೊಳ್ಳಬಹುದು. ನಮ್ಮ ಶರೀರವನ್ನು ಶಕ್ತಿಶಾಲಿಯಾಗಿ ಮಾಡಲು ಹಸಿರು ತರಕಾರಿಗಳು, ಎಲೆ ತರಕಾರಿಗಳು, ವಿಟಮಿನ್ ಸಿ ಇರುವ ಆಹಾರಗಳು, ವಿಟಮಿನ್ B9 ಇರುವ ಆಹಾರಗಳು, ತರಕಾರಿಗಳು ಮತ್ತು ಎಲೆ ತರಕಾರಿಗಳನ್ನು ತೆಗೆದುಕೊಳ್ಳಬಹುದು. ಇದರಿಂದ ಸಮಸ್ಯೆಯನ್ನು ಸರಿಪಡಿಸಬಹುದು. ಇದರಿಂದ ಸಮಸ್ಯೆ ಕಡಿಮೆಯಾಗದಿದ್ದರೆ ನಾವು ಸ್ಟೆರಾಯ್ಡ್ ಗುಂಡಿಗಳನ್ನು ತೆಗೆದುಕೊಳ್ಳಬಹುದು. ಆ ಸ್ಥಳದಲ್ಲಿ ಉಬ್ಬರವಾಗಿರುವುದರಿಂದ ನರಗಳಿಗೆ ಒತ್ತಡ ಬೀಳುತ್ತದೆ. ಇದನ್ನು ಕಡಿಮೆ ಮಾಡಲು ನಾವು ಸೆಂಟ್ರಲ್ ಟ್ಯಾಪಿಕ್ನ ಕಡಿಮೆ ಪ್ರಮಾಣವನ್ನು ತೆಗೆದುಕೊಳ್ಳಬಹುದು. ಇದರಿಂದಲೂ ಸಮಸ್ಯೆ ಕಡಿಮೆಯಾಗದಿದ್ದರೆ ಆ ಸ್ಥಳದಲ್ಲಿ ಇಂಜೆಕ್ಷನ್ ನೀಡುವುದರಿಂದ ಸಮಸ್ಯೆಯನ್ನು ಕಡಿಮೆ ಮಾಡಬಹುದು. ಇದು ಮಹತ್ವಪೂರ್ಣವಾಗಿದೆ. ಇದರಲ್ಲಿ ಅತ್ಯಂತ ಮಹತ್ವಪೂರ್ಣ ವಿಷಯವೆಂದರೆ ಚಟುವಟಿಕೆ ಪರಿಷ್ಕರಣೆ ಮಾಡಬೇಕು. ಈ ಚಟುವಟಿಕೆ ಪರಿಷ್ಕರಣೆ ಏನು? ನೀವು ಇದನ್ನು ಏಕೆ ಮುಖ್ಯವೆಂದು ಕೇಳಿದರೆ, ನಾನು ಈಗ ಕಂಪ್ಯೂಟರ್ನಲ್ಲಿ ಕೆಲಸ ಮಾಡುತ್ತಿದ್ದೇನೆ. ವ್ಯವಸ್ಥೆಯಲ್ಲಿ ವಿವಿಧ ರೀತಿಯ ಏಂಜಲ್ಸ್ಗಳ ಕೋನ ಇರಬೇಕು. ಅಷ್ಟು ಸಾಧ್ಯವಾಗುವಷ್ಟು ಮಾಡಬೇಕು. ಆದರೆ ಈ ಮಟ್ಟಕ್ಕೆ ಮಾಡಬಾರದು. ನಾವು ಕೆಲಸ ಮಾಡುತ್ತಿರುವಾಗ ನಾವು ಇಲ್ಲಸ್ಟ್ರೇಟೆಡ್ ಕಡೆ ಹೋಗುತ್ತಿದ್ದೇವೆ. ಇದನ್ನು ಈ ರೀತಿಯಲ್ಲಿ ಮಾಡಬೇಕು. ಚಾರ್ಲ್ಸ್ ಟಚ್ ಆಗಬೇಕು. ಆದ್ದರಿಂದ ಹೆಸರು ಆಗ ಉತ್ತದೆ. ಇದನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡಬೇಕು. ಆಗ ನಮ್ಮ ಕೆಲಸದಲ್ಲಿ ಇದು ಈ ರೀತಿಯಾಗಿ ಬರುತ್ತದೆ. ಆಗ ಲೈಟ್ ಆಗುತ್ತದೆ. ಈ ರೀತಿಯ ಮಸಾಜ್ ಮಾಡಿದ ನಂತರ ಸ್ವಲ್ಪ ಹಗುರವಾದ ಸ್ವಿಚ್ ಮಾಡುವಾಗ ಸ್ವಲ್ಪ ಹ್ಯಾಕ್ಸ್ ಅನುಭವವಾಗುತ್ತದೆ. ಅಲ್ಲಿ ಮರಗಳು ಬಹಳಷ್ಟು ಇರುತ್ತವೆ, ವಿಶೇಷವಾಗಿ 15 ಕೋಲ್ಡ್ ಎಕ್ಸ್ಪೋಜರ್ನಲ್ಲಿ ಶೀತಕಾಲ ಬರುವಾಗ. ನೀವು ನೋಡಿದರೆ ಆ ಸ್ಥಳದಲ್ಲಿ ನಿಮಗೆ ಈ ಸಮಸ್ಯೆಗಳು ಹೆಚ್ಚು ಕಾಣುತ್ತವೆ. ಆದ್ದರಿಂದ ಸಮಯ ಸಿಕ್ಕಾಗ ಮರಗಳ ಆರೈಕೆ ಹೆಚ್ಚು ಆಗುವುದಿಲ್ಲ. ಮತ್ತು ಇದು ಸಾಧ್ಯವಾಗದಾಗ ಬಿಸಿ ನೀರಿನಲ್ಲಿ ಇಟ್ಟುಕೊಂಡು ಕೆಲವು ಕಾಲದ ಕಾಲಕ್ಕೆ ಹಾರ್ಡ್ ಪ್ಯಾಕ್ ನೀಡಬಹುದು. ಆದ್ದರಿಂದ ಕೋಲ್ಡ್ ಸ್ಟಾರ್ ಅನ್ನು ತಪ್ಪಿಸುವ ಮೂಲಕ ಈ ಸಮಸ್ಯೆಗಳನ್ನು ಬರುವುದರಿಂದ ತಡೆಯಬಹುದು. ಇದು ಎಲ್ಲವೂ ಮಾಡಲಾಗಿದೆ. 6 ವಾರಗಳಲ್ಲಿ ದೊಡ್ಡ ಮಟ್ಟದ ಸುಧಾರಣೆಯಾಗಿಲ್ಲ, ಪರಿಶೀಲಿಸಲಾಗಿದೆ. ನರ ಹಾನಿ ಹೆಚ್ಚು ಇದೆ ಎಂದು ಹೇಳುತ್ತಿದ್ದಾರೆ.
ಚಿಂತನಶೀಲತೆ ಕಡಿಮೆಯಾಗಿದ್ದರೆ ಈ ರೀತಿಯ ಸಮಸ್ಯೆಗಳು ಉಂಟಾಗುತ್ತವೆ. ಅಂದರೆ ವೈದ್ಯಕೀಯ ಚಿಕಿತ್ಸೆ 16 ವಾರಗಳ ಕಾಲ ಮಾಡಲಾಗಿದೆ, ಆದರೆ ನೋವು ಕಡಿಮೆಯಾಗಿಲ್ಲ. ಮರವನ್ನು ಕತ್ತರಿಸುವುದು ಹೆಚ್ಚಾಗುತ್ತಿದೆ, ಸೂಯಿ ಬದಲಾಯಿಸುವುದು ಹೆಚ್ಚು ಆಗುತ್ತಿದೆ, ಹಸ್ತಗಳಲ್ಲಿ ಸ್ವಲ್ಪ ಉಬ್ಬರ ಆರಂಭವಾಗುತ್ತಿದೆ ಎಂದು ಅವರು ಹೇಳುತ್ತಿದ್ದಾರೆ. ಆದರೆ ಈ ಕಾರ್ಪೊರೇಟ್ನಲ್ಲಿ ನೀವು ಇದನ್ನು ನೋಡಿದರೆ ಒತ್ತಡದ ಸಮಸ್ಯೆ ಮುಂದುವರಿಯುತ್ತದೆ. ಆದರೆ ಇದು ಒಂದು ಒತ್ತಡವನ್ನು ಉಂಟುಮಾಡುತ್ತಿದೆ. ಈ ಸಮಯದಲ್ಲಿ ಬಿಡುಗಡೆ ಮಾಡಲು ಹೋಗುತ್ತಿದ್ದೇವೆ. ಇದು ಎಲ್ಲವೂ ಸಣ್ಣ ಶಸ್ತ್ರಚಿಕಿತ್ಸೆ, ಇದರಿಂದ ತಕ್ಷಣವೇ ಶ್ರೇಯಸ್ಸು ದೊರಕುತ್ತದೆ. ಸ್ವಿಚ್ ಸರಿಯಾಗಿದೆ, ಇದರಲ್ಲಿ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ. ಸರಿಯಾಗಿದೆ ಬರುವಂತೆ ಸ್ವಲ್ಪ ತೆರೆಯುವಂತೆ ಮಾಡಿದರೆ ನಾವು ಅಷ್ಟು ಚಿಕ್ಕದಾಗಿ ಸರಿಪಡಿಸಬಹುದು, ಏಕೆಂದರೆ ಇದನ್ನು ಮಾಡುವ ಮೂಲಕ ಆ ನರಗಳಿಗೆ ಮುಂದೆ ಹಾನಿಯಾಗುವುದಿಲ್ಲ. ಅದು ನಿರಂತರ ನೋವು ಇದೆ. ನೀವು ನೋಡಿದಾಗ ಇದು ಕಡಿಮೆಯಾಗುತ್ತದೆ. ಇದು 6 ಓಪನ್ ಸರಿಯಾಗಿ ಮುಂದುವರಿಯಬೇಕು. ಇಂತಹ ಪ್ರಶ್ನೆ ಕೇಳಿದಾಗ ಈ ಸೂಕ್ಷ್ಮ ಕ್ಷೇತ್ರ ಚಿಕಿತ್ಸೆ ಆರ್ಥೋಸ್ಕೋಪಿ ಮೂಲಕ ಬಂದು ಎಂಡೋಸ್ಕೋಪಿ ಮೀಡಿಯಾ ಬಿಡುಗಡೆ ಎಂದು ಕರೆಯಲಾಗುತ್ತದೆ. ಹೆಚ್ಚು 15 ಸೆಂಟಿಮೀಟರ್ ಓಪನ್ ಮಾಡುವ ಬದಲು 1 ಸೆಂಟಿಮೀಟರ್ ಮತ್ತು 2 ಸೆಂಟಿಮೀಟರ್ ಓಪನ್ ಮಾಡಿ ಕೂಡ ಮಾಡಬಹುದು. ಆದರೆ ಇದರಲ್ಲಿ ನೋಡಿದರೆ ಕೆಲವು ಸಮಯದಲ್ಲಿ ಅದು ಶತಶಃ ಬಿಡುಗಡೆ ಆಗುವುದಿಲ್ಲ. ಅಂತಹದ್ದೇನಾದರೂ ಕೆಲವು ಅಧ್ಯಯನಗಳಲ್ಲಿ ಕಂಡುಬಂದಿದೆ. ಒಂದು ಸಣ್ಣ ಮೈನರ್ ಶಸ್ತ್ರಚಿಕಿತ್ಸೆಯಿಂದ ತೆರೆಯುವುದು ಉತ್ತಮವಾಗಿದೆ. ಇದು ಒಬ್ಬ ಬೂತಿಯ ಮುಖ್ಯ ರಸ್ತೆಯಂತೆ ಇದೆ. ಎಲ್ಲವೂ ಬಂದು ವೈದ್ಯಕೀಯ ಚಿಕಿತ್ಸೆ ಸುಧಾರಣೆಯಾಗುವುದಿಲ್ಲ. 90 ಶತಮಾನದಲ್ಲಿ ಚಿಕಿತ್ಸೆ ಸರಿಯಾಗುತ್ತದೆ. ಇದು ಜನರಿಗೆ ನೆನಪಿಸಲು ಇದೆ. ಇಲ್ಲ, ಕೆಲವು ಸರಿಯಾಗಿ ಮಾಡಲಾಗಿದೆ. ಇದು ಒಂದು ಸಾಮಾನ್ಯ ಸಮಸ್ಯೆ, ಆದರೆ ಸಾಮಾನ್ಯವಾಗಿ ಬರುವ ಸಮಸ್ಯೆ ಹಸ್ತದಲ್ಲಿ ನರ ಸಮಸ್ಯೆಗಳು ಬಹಳ ಸಾಮಾನ್ಯವಾಗಿವೆ. ಈ ರೀತಿಯ ಯಾವುದೇ ಸಮಸ್ಯೆ ಇದ್ದರೆ ನನ್ನನ್ನು ಸಂಪರ್ಕಿಸಬಹುದು. ನಿಮ್ಮ ಮೂಳೆದ ಫ್ರ್ಯಾಕ್ಚರ್ಗಾಗಿ ವೈದ್ಯರನ್ನು ಸಂಪರ್ಕಿಸಿ, ನರ ವೈದ್ಯರನ್ನು ಸಂಪರ್ಕಿಸಿ, ಇದನ್ನು ಸರಿಪಡಿಸಿ. ಧನ್ಯವಾದಗಳು, ನಮಸ್ಕಾರ.